ಮುಸ್ಲಿಂ ಯುವಕ ಹಿಂದೂ ಯುವತಿ ಮೇಲೆ ಹಲ್ಲೆ ಮಾಡಿ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಕೊಲೆ ಮಾಡಿದಂತಹ ನೇಹಾ ಪ್ರಕರಣ ದೊಡ್ಡ ಕಾಂಟ್ರವರ್ಸಿ ಆಗಿದೆ. ರಾಜಕೀಯ ತಿರುವನ್ನು ಪಡ್ಕೊಂಡಿದೆ. ಚಿತ್ರರಂಗದ ಕಲಾವಿದರು ಸೇರಿ ಸಾಕಷ್ಟು ಜನ ಈ ವಿಚಾರವನ್ನ ಖಂಡಿಸ್ತಾ ಇರುವಂತಹ ಹೊತ್ತಲ್ಲೇ ಮೇ ಮೂರನೇ ತಾರೀಕು ರಿಲೀಸ್ ಆಗ್ತಾ ಇರೋ usire usire ಸಿನಿಮಾ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಯಾಕಂದ್ರೆ ಇದೇ ವಿಚಾರವಾಗಿ ಇಲ್ಲಿ ಹಿಂದೂ ಮುಸ್ಲಿಂ ಮೇಲೆ ಪ್ರೀತಿ ಆಗ್ಬೋದು ಅಥವಾ ಮುಸ್ಲಿಂಗೆ ಹಿಂದೂ ಮೇಲೆ ಪ್ರೀತಿ ಆಗ್ಬೋದು, ಆದ್ರೆ ಪ್ರೀತಿಗೆ ಯಾವುದೇ ಜಾತಿ ಧರ್ಮ ಇಲ್ಲ ಅಂತ ಹೇಳಿಕೊಟ್ಟಿರುವಂತಹ ಸಿನಿಮಾ ಅದು usire usire.
ಪ್ರಪಂಚದಲ್ಲಿರೋ ಎಲ್ಲ ಜಾತಿ ಧರ್ಮಗಳಲ್ಲೂ ಪ್ರೀತಿ ಇದೆ, ಆದರೆ ಪ್ರೀತಿಗೆ ಯಾವುದೇ ಜಾತಿ ಧರ್ಮ ಇಲ್ಲ.
ಸಿನಿಮಾದ ಹೀರೋ ರಾಜೀವ್ ಅವ್ರು ಹೇಳೋ ಪ್ರಕಾರ ಈ ಸಿನಿಮಾ ನೋಡಿದ ಮೇಲೆ ಪ್ರತಿಯೊಬ್ಬರಿಗೂ ಅವ್ರ ಮೇಲೆ, ಅವರ ಒಂದು ಪಾತ್ರದ ಮೇಲೆ ಎಲ್ರಿಗೂ ಪ್ರೀತಿ ಆಗುತ್ತೆ, ಲವ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಯಾಕೆ ಅನ್ನೋದನ್ನ ಸಿನಿಮಾ ನೋಡಿನೇ ತಿಳ್ಕೊಳ್ಬೇಕು. ಇವರಿಗೂ ಬೇಸ್ಡ್ ಆನ್ ಲವ್ ಸ್ಟೋರಿ ಸಾಕಷ್ಟು ಸಿನಿಮಾಗಳು ಬಂದಿದ್ರು ಕೂಡ ಈ usire usire ಸಿನಿಮಾ ಒಂದಿಷ್ಟು ವಿಭಿನ್ನ ಅಂತ ಹೇಳ್ತಿದ್ದಾರೆ. ಅಂಡ್ ಅದರ ಜೊತೆಗೆ ಈ ಸಿನಿಮಾ ಮೇಲಿನ ತೂಕ ಹೆಚ್ಚಾಗಿರೋದು ಯಾಕಪ್ಪ ಅಂದ್ರೆ ನಮ್ಮೆಲ್ಲರ ಪ್ರೀತಿಯ ಅಭಿನಯ ಚಕ್ರವರ್ತಿ, sandalwood ನ super star, multi language super star ಇವರು. ಸೊ sudeep ಅವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ ಅನ್ನೋದು. ಅಂಡ್ ಈ ಸಿನಿಮಾದಲ್ಲಿ ಬರೋಬ್ಬರಿ ಇಪ್ಪತ್ತು ನಿಮಿಷ, ಆಲ್ಮೋಸ್ಟ್ ಇಪ್ಪತ್ತು ನಿಮಿಷ ಸಿನಿಮಾದಲ್ಲಿ ಇರ್ತಾರೆ ಅಂದ್ರೆ ಹೇಳ್ಬೇಕಾ. ಅವ್ರ ಫ್ಯಾನ್ಸ್ ಅಂತೂ ಕಾತ್ರದಿಂದ ಈ ಸಿನಿಮಾ ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಅಂಡ್ ಅದ್ರ ಜೊತೆಗೆ ಸಿನಿಮಾದ ಲೀಡಲ್ಲಿ ಅಂದ್ರೆ ನಾಯಕ ನಟನಾಗಿ ನಟಿಸಿರೋದು ಬಿಗ್ ಬಾಸ್ ಖ್ಯಾತಿಯ rajeev hanu ಅವರು. ಕ್ರಿಕೆಟರ್ ಕೂಡ ಹೌದು, ಅವ್ರ ಫೀಲ್ಡ್ಗಳಿದೆ ಬಾರಿಸದೆ ಸಿಕ್ಸರ್. ಸೊ ಅವ್ರಿಗಂತೂ ಒಂದಷ್ಟು ದೊಡ್ಡ ಫ್ಯಾನ್ ಬೇಸೇ ಇದೆ. ಸೊ ಅವರೆಲ್ಲರೂ ಕೂಡ ಸಿನಿಮಾ ವೆಯ್ಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿರೋದಿಲ್ಲಿ srijitha ಅವರು ಬಹಳ ಅದ್ಭುತವಾಗಿ ನಟಿಸಿದ್ದಾರೆ ಅಂತ ಇಡೀ ಟೀಮ್ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಭಾಷೆ ಬರಲಿಲ್ಲ ಅಂದ್ರೂ ಕೂಡ ಅದನ್ನ ಎಕ್ಸ್ಪ್ರೆಸ್ ಮಾಡಿದಂಥ ರೀತಿ, ಆ ಫೀಲನ್ನು ಅವರು ಎಕ್ಸ್ಪ್ರೆಸ್ ಮಾಡ್ತಾ ಇರೋ ರೀತಿ ಬಹಳ ಚೆನ್ನಾಗಿದೆ ಅಂತ ಹೇಳಿದ್ರು. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಈ ಸಿನಿಮಾ ತೂಕ ಹೆಚ್ಚಾಗಿದೆ ಅಂತ ಹೇಳಿದೆ. ಕಾರಣ ಏನ್ ಗೊತ್ತಾ, ಈ ಸಿನಿಮಾದಲ್ಲಿ ನಟಿಸಿರುವಂಥ ಬೇರೆ ಪಾತ್ರಗಳು ಇಲ್ಲಿ ಬಹಳಷ್ಟು ಅಟ್ರಾಕ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ತೆಲುಗು ಚಿತ್ರರಂಗದಲ್ಲಿ ದೊಡ್ಡ ಸೌಂಡ್ ಮಾಡಿದಂಥ ದೊಡ್ಡ ಕಾಮಿಡಿಯನ್ಸ್ ಅಂತಂದ್ರೆ ಅಲ್ಲಿ ali ಸರ್ ಹಾಗೆ bhramanandam ಅವರು. ಅವರು ಥಿಯೇಟ್ರಲ್ಲಿ ಅಂದ್ರೆ ಸ್ಕ್ರೀನಲ್ಲಿ ಕಾಣಿಸ್ಕೊಂಡ್ರೆ ದೊಡ್ಡ ಹಬ್ಬ. ಯಾಕಂದ್ರೆ ಕಾಮಿಡಿ ಸಿನಿಮಾ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಇಂಥ ಎಲಿಮೆಂಟ್ಸ್ಗಳಿದ್ರೇನೆ ಜನರಿಗೆ ಇಷ್ಟ ಆಗುತ್ತೆ. ಅದರಲ್ಲೂ ತೆಲುಗು ಇಂಡಸ್ಟ್ರಿಯಿಂದ ಈಗ ಕನ್ನಡ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ ಅಂದ್ರೆ ಸಿನಿಮಾದಲ್ಲಿ ಏನೋ ಒಂದು ವಿಶೇಷತೆ ಇದೆ ಅನ್ನೋಂಥದ್ದು ಗೊತ್ತಾಗುತ್ತೆ. ಅದರ ಜೊತೆಗೆ ನಮ್ಮ ಕನ್ನಡದ ಒಂದು ಹೆಮ್ಮೆಯ ಕಾಮಿಡಿಯನ್ ಅಂದ್ರೆ ಅದು sadhu kokila ಸರ್ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಹಾಗೆ tara ಮ್ಯಾಮ್ ಇದ್ದಾರೆ, ಡೈನಮಿಕ್ ಸ್ಟಾರ್ ಇಲ್ಲಿ devaraj ಸರ್ ಕೂಡ ನಟಿಸಿರೋದು, ಅದು ವಿಶೇಷ ಪಾತ್ರದಲ್ಲಿ ನಟಿಸಿರೋದು. ಈ ಥರ ಅವರು ಈ ಹಿಂದೆ ಎಲ್ಲೂ ಕೂಡ ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ, ಅಷ್ಟು ವಿಭಿನ್ನವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ manju pavagada ಅವರು, ಅವ್ರಿಗೂ ಕೂಡ ಈ ಕಾಮಿಡಿ ಟೈಮ್ ಸೆನ್ಸ್ ಅಂದರೆ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೈಮಿಂಗ್ ಅವರು, ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಸುಚೇಂದ್ರ ಸರ್ ಅವರು ಒಂದು ವಿಶೇಷ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ನಟಿಸಿರೋದು. ಹಾಗೆ ಇದು ವಿಜಯ್ ಸಿ ಎಂ ಅವರ ನಿರ್ದೇಶನದ ಸಿನಿಮಾ. ವಿವೇಕ್ ಅವರು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಸಿನಿಮಾಗೆ. ಇನ್ನು ಪ್ರೊಡ್ಯೂಸರ್ ಬಂದು ಇಲ್ಲಿ ಪ್ರದೀಪ್ ಯಾದವ್ ಅವರು. ಗೊಂಬೆ ಬ್ಯಾನರ್ ನಡಿ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ಹೇಳ್ದಂಗೆ ಮೇ ಮೂರನೇ ತಾರೀಕು ರಿಲೀಸ್ ಆಗ್ತಾ ಇರುವಂತಹ usire usire ಸಿನಿಮಾ ಮೇಲೆ ಸಾಕಷ್ಟು ನಿರೀಕ್ಷೆ ಇದೆ. ಈಗಾಗಲೇ ಹೇಳ್ದಂಗೆ ಇದೆಲ್ಲ ಕಾಂಬಿನೇಷನ್ ಅಂದ್ರೆ ಇಷ್ಟು ದೊಡ್ಡ ದೊಡ್ಡ ನಟರು ಒಂದು ಸಿನಿಮಾದಲ್ಲಿ ಒಂದು ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂದಾಗ ಸಹಜವಾಗಿ ಎಲ್ರಿಗೂ ಒಂದು ನಿರೀಕ್ಷೆ ಹಾಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಸೊ ಅದೇ ಥರ ಮೇ ಮೂರನೇ ತಾರೀಕು ರಿಲೀಸ್ ಆಗ್ತಾ ಇರುವಂಥ ಈ ಸಿನಿಮಾನ ನೀವು ಥಿಯೇಟ್ರಿಗೆ ಹೋಗಿ ನೋಡಿ, ಹಾಗೆ ಕನ್ನಡ ಸಿನಿಮಾನ ಬೆಳೆಸೋಣ ಅಂತ ಹೇಳ್ತಾ, ನೀವಿನ್ನೂ ಕೂಡ ಟ್ರೇಲರ್ನ ನೋಡಿಲ್ಲ ಅಂದರೆ ಒಂದ್ಸರಿ ಟ್ರೇಲರ್ ನೋಡಿ, ಒಳ್ಳೆ ಕಥೆ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ, ಒಳ್ಳೆ ಒಳ್ಳೆ ಹಾಡುಗಳಿದೆ, ಎಲ್ರಿಗೂ ಹಾಡು ಕೂಡ ಇಷ್ಟ ಆಗ್ತಾ ಇದೆ. ಒಂದ್ಸರಿ ಟ್ರೇಲರ್ ನೋಡಿ ನಿಮಗೇನು ಇಷ್ಟ ಆಯಿತು ಅನ್ನುವಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.